1989ರ SC/ST ದೌರ್ಜನ್ಯ ನಿಷೇಧ ಕಾಯ್ದೆ ಅನ್ವಯ ದೌರ್ಜನ್ಯ ಹಾಗೂ ಸಾಮಾಜಿಕ ಬಹಿಷ್ಕಾರ ಒಳಗಾದ ಕುಟುಂಬಗಳಿಗೆ ಸೌಲಭ್ಯಗಳ ಆಗ್ರಹಿಸಿ ಧರಣಿ ಸತ್ಯಾಗ್ರಹ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕು ಶಿವನಗರ, ಕುಂದಲಗುರ, ಕಂಬತ್ನಹಳ್ಳಿ, ಚಳ್ಳಕೆರೆ ತಾಲೂಕು ಕೋನಿಗರಹಳ್ಳಿ ಹಾಗೂ ದೊಡ್ಡಬೀರ್ನಹಳ್ಳಿ ಹಾಗೂ ಚೌಳೂರು ಬಸವೇಶ್ವರ ಕಾಲೋನಿ ಹಾಗೂ ಹೊಸದುರ್ಗ ತಾಲೂಕು ಜಂತಿಕೊಳಲು ಹಾಗೂ ದೊಡ್ಡಘಟ್ಟ ಗ್ರಾಮಗಳ ಅಲ್ಲಿ ದೌರ್ಜನ್ಯ ಮತ್ತು ಸಾಮಾಜಿಕ ಬಹಿಷ್ಕಾರಕ್ಕೆ ಒಳಗಾದ ಗ್ರಾಮಗಳು. ಈ ಸಂತ್ರಸ್ತೆ ಹಾಗೂ ಕುಟುಂಬಗಳಿಗೆ ಸರ್ಕಾರದಿಂದ ಜಾರಿ ಮಾಡಿದಂಥ ಸೌಲಭ್ಯಗಳು ಇದುವರೆಗೂ ಸಿಕ್ಕಿಲ್ಲ ಎಂದು ದಲಿತ ಸಂಘರ್ಷ ಸಮಿತಿ ಆಕ್ರೋಶ. ಬಹಿಷ್ಕಾರಕ್ಕೆ ಒಳಗಾದಂಥ ಕುಟುಂಬಗಳಿಗೆ ನೇರ ಸಾಲ, ಸಹಾಯಧನ, ಭೂ ಒಡೆತನ, ಘಟಕ ವೆಚ್ಚ ಅನುದಾನವನ್ನು ಹೆಚ್ಚುವರಿಯಾಗಿ ಕೊಡಿ ಎಂಬುದು ಇವರ ವಾದ. ಸುಮಾರು ವರ್ಷಗಳಾದರೂ ಕೂಡ ಯಾವುದೇ ಸವಲತ್ತು ಬಿಡುಗಡೆ ಆಗಿಲ್ಲ ಎಂದು ಆಗ್ರಹಿಸಿ ಧರಣಿ ಸತ್ಯಾಗ್ರಹದಲ್ಲಿ ರಾಜ್ಯ ಅಧ್ಯಕ್ಷರಾದ ಡಿಟಿ ರಾಜಗಿರಿ ಹಾಗೂ ಊರಿನ ಮುಖಂಡರು ಹಾಗೂ ದೌರ್ಜನ್ಯಕ್ಕೆ ಒಳಗಾದ ಕುಟುಂಬಗಳು ಈ ಧರಣಿಯಲ್ಲಿ ಪಾಲ್ಗೊಂಡರು.
ಈ ಎರಡು ಗ್ರಾಮಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಮತ್ತು ದೌರ್ಜನ್ಯ ಇವೆರಡು ಘಟನೆಗಳು ನಡೆದು ಸುಮಾರು ವರ್ಷಗಳಾಗಿದೆ. ಹಂಗಾಗಿ ನಮಗೆ ಸರ್ಕಾರದಿಂದ ಅಥವಾ ಈ ಜಿಲ್ಲಾಡಳಿತದಿಂದ, ತಾಲೂಕಾಡಳಿತದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಆ ಸಂತ್ರಸ್ತರಿಗೆ ಮೂಲಭೂತ ಸೌಕರ್ಯಗಳನ್ನು ಕಟ್ಕೊಳ್ಳೋಕ್ಕೆ ಅಥವಾ ಜೀವನನ ಕಟ್ಕೊಳ್ಳೋಕ್ಕೆ ಇದುವರೆಗೂ ಯಾವುದೇ ರೀತಿ ಸಹಕಾರ ಸಹಾಯ ಆಗಿಲ್ಲ. ಹಂಗಾಗಿ ನಮ್ಮ ಬದುಕು ಬೀದಿಗೆ ಬೀಳೋ ಪರಿಸ್ಥಿತಿ ಬಂದಿದೆ. ಈಗಲಾದರೂ ಎಚ್ಚೆತ್ಕೊಂಡು ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ರಾಜ್ಯ ಸರ್ಕಾರದವರು ಈ ಸಂತ್ರಸ್ತರ ಪರವಾಗಿ ನ್ಯಾಯ ಒದಗಿಸಿಕೊಡಬೇಕೆಂದು ಈ.